ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಂಡ್ ಇವತ್ತಿನ ಎಪಿಸೋಡ್ ನ ಶುರು ಮಾಡೋಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ಒಂದಿಷ್ಟು ಒನ್ ಲೈನರ್ಸ್ಗಳನ್ನ ಹೇಳ್ತೀನಿ, ಕೇಳಿಸ್ಕೊಬನ್ನಿ. ಧ್ರುವ ಅಂತ ಹೇಳ್ತಾನೆ, ಗಿಲ್ಲಿ ಅವರ ವಿಚಾರವಾಗಿ ಅವ್ರು ಗುಂಪಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ, ಗಿಲ್ಲಿ ಸಾವಿನ ಮನೆಯಲ್ಲೂ ಕೂಡ ತಮಾಷೆ ಹುಡ್ಕುವಂತ ಒಬ್ಬ ವ್ಯಕ್ತಿ, ಸಾವಿನ ಮನೆಯಲ್ಲೂ ಕೂಡ ಕಾಮಿಡಿ ಮಾಡ್ತಾನೆ ಅಂತ. ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ಹೇಳ್ತಾರೆ, ಸ್ವಯಂ ಘೋಷಿತ ವಿನ್ನರು ಗಿಲ್ಲಿ ಅಂತ. ಅಂಡ್ ಇನ್ನೊಂದ್ ಕಡೆ ಧನು ಮತ್ತೆ ಸ್ಪಂದನ ವಾಕಿಂಗ್ ಮಾಡ್ಬೇಕಾದ್ರೆ ಮಾತಾಡ್ತಾರೆ. ಧನು ಹೇಳ್ತಾನೆ, ರಘು, ಕಾವ್ಯ, ಗಿಲ್ಲಿ ಇದೊಂದು ಟ್ರೂಪ್ ಏನಿದೆಯಲ್ಲ, ರಕ್ಷಿತಾ, ಇವ್ರನ್ನ ಬಿಟ್ಟು ಬೇರೆ ಏನೋ ಅವನಿಗೆ ಆಡಕ್ ಬರಲ್ಲ. ಅಂಡ್ ಅವ್ನಿಗೆ ಯಾವ್ದಕ್ಕೆ ಟಾಸ್ಕ್ ಗೆಲ್ಲಕ್ಕೆ ತಾಕತ್ತಿಲ್ಲ. ಸೊ ಅವರಿಬ್ರು ಅವರೆಲ್ಲರನ್ನು ಹೊರಗಡೆ ಹಾಕಿ ನೋಡಿದ್ರೆ ಗಿಲ್ಲಿ ಝೀರೋ ಅಂತ. ಅಂಡ್ ವ್ಯಾಲ್ಯೂ ಇಲ್ದವ್ರಿಗೆ ಕಣ್ಣೀರ್ ಹಾಕ್ಬಾರ್ದು ಅಂತ ಧನುಷ್ ಕೂಡ ಹೇಳೋದು. ಇದಾದ್ಮೇಲೆ ಅಭಿ ಹೇಳ್ತಾನೆ, ಅಮ್ಮನ ಸ್ಥಾನದಲ್ಲಿರುವಂತ ರಾಜಮಾತೆ ನಮ್ಮ ಅಶ್ವಿನಿ ಗೌಡಗೆ ಏಕವಚನದಲ್ಲಿ ಮಾತಾಡ್ತಾನೆ, ಅದೆಷ್ಟು ಸರಿ, ಸ್ವಲ್ಪನಾದ್ರೂ ಸೆನ್ಸ್ ಇಲ್ವಾ? ಆಮೇಲೆ ಅವನು ಹೇಳೋದು ಅದನ್ನೇ, ಸ್ಪಂದನ ಹತ್ರ ಕುತ್ಕೊಂಡು ಅದುವೇ, ಇವ್ರು ಮೂರ್ ಜನ ತೆಗೆದು ಹೊರಗಡೆ ಬಿಟ್ರೆ ಗಿಲ್ಲಿ ಆಟನೇ ಏನಿಲ್ಲ ಅಂತ. ಅಂಡ್ ಸ್ಪಂದನ ಕೂಡ ಎಲ್ಲೋ ಒಂದ್ ಕಡೆ ನಿನ್ನ ಅವಳನ್ನ ಆಮೇಲೆ ಮಾಡೋಣ, ಅವಳು ಕೂಡ ಇದಕ್ಕೆಲ್ಲ ರಿಯಾಕ್ಟ್ ಮಾಡಿ ಕುಮ್ಮಕ್ಕು ಕೊಡ್ತಾ ಇದ್ಲು ಅಂತ ನನ್ನ ಅನಿಸಿಕೆ. ಸೊ ಇಷ್ಟು ಲೈನ್ಸ್ ಒಂದಿಷ್ಟು ಕ್ಲಾರಿಟಿ ಕೊಡ್ತಾ ಹೋಗೋಣ. ಅಂಡ್ ಇವತ್ತಿನ ಟಾಸ್ಕ್ ಬಗ್ಗೆ ಮಾತಾಡೋಣ. ಫಸ್ಟ್ ಆಫ್ ಆಲ್ ಸ್ವಯಂ ಘೋಷಿತನ ಜನಘೋಷಿತನ ಅಂತ ಹೊರಗಡೆ ಬಂದ್ಮೇಲೆ ಅಥವಾ ಸೀಸನ್ ಮುಗಿದ್ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ. ಅಂಡ್ ನನ್ನ ಪ್ರಕಾರ ವಿನ್ನರ್ ಆಗಕ್ಕೆ ಮೂರೇ ಜನಕ್ಕೆ ಲಾಯಕ್ ಇರೋದಲ್ಲಿ, ಒಂದು ಗಿಲ್ಲಿ, ಎರಡನೇದು ರಕ್ಷಿತಾ, ಮೂರನೇದು ರಘು. ಇವ್ರು ಮೂರ್ ಜನದಲ್ಲೇ ಒಬ್ರು ಈ ಸೀಸನ್ ವಿನ್ನರ್ ಅಂತೂ 100% ಆಗಿರ್ತಾರೆ. ಇವ್ರು ಮೂರ್ ಜನ ಬಿಟ್ಟು ಬೇರೆ ಯಾರಾದ್ರೂ ವಿನ್ನರ್ ಆಗ್ಬಿಟ್ರೆ ಬಿಗ್ ಬಾಸ್ ಅನ್ನೋದು ಒಂದು ಫೇಕ್ ಶೋ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಯಾಕಂದ್ರೆ ಇಡೀ ಸೋಷಿಯಲ್ ಮೀಡಿಯಾ ಆಗ್ಲಿ, ಜನಗಳಾಗ್ಲಿ, ಎಲ್ಲಾ ಕಡೆ ಇರೋದೇ ಈ ಮೂರ್ ಜನದ ಹೆಸರು. ಅಂಡ್ ಅವ್ರಿಗಿರುವಂತ ಜೆನ್ಯೂನಿಟಿ, ವ್ಯಕ್ತಿತ್ವ, ಟಾಸ್ಕು, ಎಂಟರ್ಟೈನ್ಮೆಂಟು, ಸರಳತೆ ಅಂಡ್ ಅವರಂತ ಬಾಂಡು, ಅವರೆಲ್ಲ ಫ್ರೆಂಡ್ಶಿಪ್ ಕೊಡುವಂತ ವ್ಯಾಲ್ಯೂ, ಬಿಗ್ ಬಾಸ್ ಅವ್ರು ತಗೊಂಡಂತ ರೀತಿಗೆ ಅಂಡ್ ಬಿಗ್ ಬಾಸ್ ನಲ್ಲಿ ಬಿಗ್ ಬಾಸ್ ನ ಅವ್ರ ಪರ್ಸೆಪ್ಷನ್ ಅವ್ರು ಆಡ್ತಿರುವಂತ ರೀತಿಗೆ ನನ್ನ ಪ್ರಕಾರ ಈ ಮೂರ್ ಜನ ಬಿಟ್ಟು ಬೇರೆ ಯಾರು ಅಲ್ಲಿ ಗೆಲ್ಲೋದಕ್ಕೆ ಅರ್ಹರೇ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಅಭಿ ಅಣ್ಣ, ನಿನಗೆ ಒಂದೇ ಒಂದು ಏನು ಗೊತ್ತಾ, ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ನಿನ್ನ ಆಯ್ಕೆ ಮಾಡ್ಬಿಟ್ರಲ್ಲ, ಉಕ್ಕಿ ಹರಿತಾ ಇದೆ ಅಮ್ಮ ಅನ್ನೋ ಪ್ರೀತಿ ನಿನ್ಗೆ. ಇಷ್ಟು ದಿವಸ ಎಲ್ಲ ಕಡೆ ಹಿಂದೆ ಕುತ್ಕೊಂಡು ಮಾತಾಡ್ತೀರಾ, ನಿಮ್ದೆಲ್ಲ ಯೋಗ್ಯತೆ ಏನ್ ಗೊತ್ತಾ? ನೀವೆಲ್ಲರೂ ಅಷ್ಟೇ ಹಿಂದೆ ಮಾತಾಡೋರು. ಗಿಲ್ಲಿ ಆಗ್ಲಿ, ರಘು ಆಗ್ಲಿ, ರಕ್ಷಿತಾ ಶೆಟ್ಟಿ ಆಗ್ಲಿ, ಬಂದು ನಿಮ್ಮ ಫೇಸ್ ಮೇಲೆ ನಿಂತು ಮಾತಾಡೋರು. ಸೊ ನಿಮ್ಗೂ ಅವ್ರಿಗೂ ಅಜಗಜಾಂತರ ಡಿಫ್ರೆನ್ಸ್ ಇದೆ ಗುರು. ಸೊ ಏನೋ ಹಿಂದೆ ಕುತ್ಕೊಂಡು ಬಕೆಟ್ ಹಿಡ್ಕೊಂಡು ಮಾಡಿ ಸ್ಪಂದನ ನಿನ್ನ ಕಳೆಪುಟಿ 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 ಅಂತ ಇವತ್ತು ಕರ್ನಾಟಕದಲ್ಲಿ ಫೇಮಸ್ ಮಾಡಿರೋದೇ ಗಿಲ್ಲಿ. ಅಂಡ್ ನೀನು ಅವನ ಬಗ್ಗೆನೇ ಹಿಂದೆ ಕುತ್ಕೊಂಡು ಮಾತಾಡ್ತಿದ್ಯಾ. ಕೆಲವೊಂದು ಎಪಿಸೋಡ್ ಅಲ್ಲಿ ಟೆಲಿಕಾಸ್ಟ್ ಆಗಿಲ್ಲ, ಬಟ್ ಲೈವ್ ಅಲ್ಲಿ ಅಂತೂ ಬರೀ ಅವ್ರದೇನೆ ಬರೀ. ಆಮೇಲೆ ಕಾವ್ಯನ ಮತ್ತೆ ಗಿಲ್ಲಿನ ಬೇರೆ ಮಾಡಕ್ಕೆ ಧನು ಮತ್ತೆ ಅಭಿ ಸಿಕ್ಕಾಪಟ್ಟೆ ಶತದ ಪ್ರಯತ್ನ ಮಾಡಿ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಕ್ಲಾಶಸ್ಗಳಾಗ್ತಾ ಇದೆ ಕಾವ್ಯ ಮತ್ತೆ ಗಿಲ್ಲಿ ಮಧ್ಯೆ. ದೂರ ಆದ್ರೆ ನನಗೊಂದು ಖುಷಿನೇ ಇದು, ಬೇಜಾರು ಇದೆ ಇಷ್ಟು ದಿವಸ ಅವ್ರು ಇದ್ದಿದ್ದಕ್ಕೆ, ಬಟ್ ದೂರ ಆದ್ರೆ ಇನ್ನೂ ಖುಷಿ ಇದೆ. ಯಾಕಂದ್ರೆ ಗಿಲ್ಲಿ ಆಟಕ್ಕೆ ಬೇರೆ ರೀತಿ ಮೈಲೇಜ್ ಸಿಗುತ್ತೆ ಅನ್ನೋದು, ಆಮೇಲೆ ಅವ್ರಿಗೆ ಕಡಿವಾಣ ಹಾಕೋರು ಯಾರು ಇರಲ್ಲ ಅನ್ನೋದು. ಅಂಡ್ ಧನು ಲೇ, ನೀನು ಫಸ್ಟ್ ಆಫ್ ಆಲ್ ಎರಡು ಮುಖ ಹಾಕೊಂಡು ಸೇಫ್ ಆಗಿ ಆಡ್ತಿರುವಂತ ನೀನು ಹೋಗ್ಬಿಟ್ಟು ಗಿಲ್ಲಿ ಬಗ್ಗೆ ಮಾತಾಡ್ತೀಯ, ನೀನ್ ಹೇಳ್ತೀಯ, ನೀನ್ ಯಾವ ಜೊತೆ ಇದೆಯಾ ಗುರು? ಆ ಸಂಘ ಅಭಿ ಜೊತೆ ಮಾತಾಡ್ತೀಯ, ಬಿಟ್ರೆ ಹೋಗ್ಬಿಟ್ಟಲ್ಲ ರಾಜಮಾತೆ ಬಕೆಟ್ ಹಿಡಿತಾ ಇರ್ತೀಯ, ಇಲ್ಲ ಬಂದ್ಬಿಟ್ಟು ಸ್ಪಂದು ಸ್ಪಂದು ಅಂತ ಹೇಳ್ತೀಯ, ಇಲ್ಲ ಕಾವ್ಯನ ಎತ್ಕೊಂಡು ತಿರ್ಗಾಡ್ತಾ ಇರ್ತೀಯ. ಟಾಸ್ಕ್ ಅಂತ ಬಂದ ಟಾಸ್ಕ್ ಒಂದು ಗೆಲ್ತೀಯ ಅನ್ನೋದು ಬಿಟ್ರೆ ಬೇರೆ ಏನಿದೆ ನಿಂದು? ನಥಿಂಗ್. ಎಂಟರ್ಟೈನ್ಮೆಂಟು ಝೀರೋ. ಒಂದು ಪ್ಯೂರೆಸ್ಟ್ ಬಾಂಡ್ ಇದೆಯಾ ಯಾರ ಜೊತೆನಾದ್ರೂ? ಅದು ಝೀರೋ. ಅಭಿಗೆ ಹೋಗಿ ಏನದು ಕ್ಯಾಪ್ಟನ್ಸಿ ಕಂಡಕ್ಟರ್ ಸೆಲೆಕ್ಟ್ ಮಾಡ್ಕಷ್ಟು ತಿಕಾ ಹೊರ್ಕತೀಯ, ನೀನೊಬ್ಬ ಫ್ರೆಂಡು ಲೇ. ಅದೇ ಹೇಳೋದು, ನಿಮ್ಗಳ ಯೋಗ್ಯತೆ ಕೊಳ್ತು ನಾರ್ತಾ ಇದೆ, ನಿಮ್ಮ ವ್ಯಕ್ತಿತ್ವಗಳು ಕೊಳ್ತು ನಾರ್ತಾ ಇದೆ. ನೀವು ಗಿಲ್ಲಿ ಬಗ್ಗೆ ಮಾತಾಡ್ತಿರಲ್ಲೋ. ಅಂಡ್ ರಕ್ಷಿತಾ ಶೆಟ್ಟಿನ ಹಿಂದೆ ಹಿಂದೆ ಕೂತ್ಕೊಂಡು ಬ್ಯಾಕ್ ಬಿಚಿಂಗ್ ಮಾಡ್ತಾ ಇದ್ದೀರಾ, ಬಾಯಿಗೆ ಬಂದಿದ್ದು ಮಾತಾಡ್ತಾ ಇದ್ದೀರಾ. ಮಾತಾಡ್ಕೊಳ್ಳಿ ನೀವು, ಅವ್ರ ಬಗ್ಗೆ ಮಾತಾಡಿದಷ್ಟು ಅವ್ರು ಹೊರಗಡೆ ಬೆಳೀತಾರೆ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಅದೇ ಹೇಳಲ್ವಾ, ಅವ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಮಾತಾಡೋ ಯೋಗ್ಯತೆನೇ ಇಲ್ಲ. ನೀವೆಲ್ಲ ಹಿಂದ್ಗಡೆಯಿಂದ ಆಟ ಆಡೋ ಸೇಫ್ ಗೇಮರ್ಸು, ಮುಂದ್ಗಡೆಯಿಂದ ಆಟ ಆಡೋ ಸಿಂಹಗಳು ಮೂರು. ಸೊ ಏನು ಕಿತ್ಕೊಳಕ್ಕಾಗಲ್ಲ ಅವ್ರದ್ದು, ಅದಂದ್ರೆ ಶೋ ಶಾರ್ಟ್. ಅದಾದ್ಮೇಲೆ ನನಗೆ ಕಾವ್ಯದ ಫಸ್ಟ್ ಸತಿ ಅನ್ಸಿದ್ದು ಅಂದ್ರೆ, ನಿಮಗೆ ಟಾಸ್ಕ್ ಬಗ್ಗೆ ಆಮೇಲೆ ಲಾಸ್ಟ್ ಮಾತಾಡ್ತೀನಿ ನಾನು. ಕಾವ್ಯ ಹೋಗ್ಬಿಟ್ಟು ಗಿಲ್ಲಿ ಎಲ್ಲೋ ಒಂದ್ ಕಡೆ ನಾನು ಇದನ್ನ ಹೇಳಲ್ಲ, ಉಸ್ತುವಾರಿ ಇದು, ನಾನು ಹೋಗಿ ಅನೌನ್ಸ್ ಮಾಡಲ್ಲ ಅಂತ ಕೂತಿದಾಗ ಕಾವ್ಯ ಹೋಗ್ಬಿಟ್ಟು ಇಂಟರ್ಫೇರ್ ಆಗ್ತಾಳೆ. ನನ್ಗನ್ಸಿದ್ದು ಎಲ್ಲಿ ಇಂಟರ್ಫೇರ್ ಆಗ್ಬೇಕು ಅಲ್ಲಿ ಇಂಟರ್ಫೇರ್ ಆದ್ರೆ ಮಾತ್ರನೇ ಒಳ್ಳೇದು. ಯಾಕಂದ್ರೆ ನೀವು ಇಲ್ಲಿ ಇಂಟರ್ಫೇರ್ ಆಗ್ತೀರ ಅನ್ನೋದಾದ್ರೆ ಅಶ್ವಿನಿ ಗೌಡ ಅವರು ಸುಮ್ಮನೆ ಹೋಗ್ತಿದ್ದವನು ಹೋಗಲ್ಲೋ ಅಂತ ಹೇಳಿದ್ದು, ಅವ್ನು ಮಾತಾಡ್ಬೇಕಾದ್ರೆ ತಡೆದಿದ್ದು, ಆಮೇಲೆ ನೀನು ಅನೌನ್ಸ್ ಮಾಡೋದು ಬೇಕಾಗಿಲ್ಲ, ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ ಹೋಗು ಅಂತ ಹೇಳಿದ್ದು. ಇವಾಗ್ಲೂ ಹೋಗಿ ಸ್ಟ್ಯಾಂಡ್ ತಗೋಬೇಕಿತ್ತು ನೀವು. ಅದನ್ನ ಬಿಟ್ಬಿಟ್ಟು ಗಿಲ್ಲಿ ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ, ತನ್ನ ಈಗೋಗೆ ಹರ್ಟ್ ಆದಾಗ ಅವ್ನ್ ಬಂದಲ್ಲಿ ಕುತ್ಕೊಂಡು ಏನೋ ಮಾಡ್ಬೇಕಾದ್ರೆ ನೀವು ಹೋಗ್ಬಿಟ್ಟು ಅಲ್ಲಿ ಫ್ರೆಂಡ್ಶಿಪ್ ಇಂದ ಹೋಗಿ ಅವನ್ನ ಹೇಳ್ತೀನಿ, ಕನ್ವಿನ್ಸ್ ಮಾಡ್ತೀನಿ, ಇದು ನನ್ನ ಪ್ರಕಾರ ತಪ್ಪೇ. ಯಾಕೆಂದ್ರೆ ನೀವು ಅಶ್ವಿನಿ ಗೌಡ ಹತ್ರ ಹೋಗಿ ಜಗಳ ಆಡ್ಬೇಕಾದ್ರೆ ಪಾಯಿಂಟ್ ಇರುತ್ತೋ ಇರಲ್ವೋ ಏನೇ ಇರಲಿ, ಗಿಲ್ಲಿ ಬಂದ್ಬಿಟ್ಟು ನಿಮಗೆ ಸಪೋರ್ಟ್ ಮಾಡಿದ. ಬಟ್ ನೀವೆಲ್ಲ ಒಂದ್ ಕಡೆ ಅಲ್ಲಿ ಹೋಗಿ ಅವನದೇ ಆದಂತ ಒಂದು ಸ್ಟ್ಯಾಂಡ್ ಅವ್ನು ತಗೊಂಡಾಗ ಅದನ್ನ ತಪ್ಪು ಅಂತ ಹೇಳಿ ಅದಕ್ಕೂ ಅದ್ರ ವಿರುದ್ಧವಾಗಿ ಮಾತಾಡಿ ಬಿಗ್ ಬಾಸ್ಗೂ ನೀನ್ ಬಿಗ್ ಬಾಸ್ ಮಾಡಿ ಬೆಲೆ ಕೊಡಲ್ಲ ಅಂತ ಬಿಗ್ ಬಾಸ್ ಅವ್ರನ್ನ ಎತ್ಕೊಟ್ಟ ಕೆಲಸಗಳಾಯ್ತು ಅನ್ನೋದು ನನ್ನ ಅಭಿಪ್ರಾಯ. ನೀವಾಗ ಮಾಡಿಲ್ಲ, ಬಟ್ ಪ್ರೊಜೆಕ್ಟ್ ಆಗೋದೇ ಅದೇ ರೀತಿ ಅದು. ಸೊ ನನ್ನ ಪ್ರಕಾರ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಿದ್ರೆ ಮಾತ್ರ ಒಳ್ಳೇದು. ಎಲ್ಲಾ ಕಡೆ ಗಿಲ್ಲಿ ವಿಷಯಕ್ಕೂ ಮೂಗ್ ತೋರ್ಸಕ್ ಹೋಗ್ಬಾರ್ದು ಕಾವ್ಯ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಧನುಷ್ ಗಿಲ್ಲಿ ಹತ್ರನೂ ಬಂದು ಮಾತಾಡ್ತಾನೆ, ಅಲ್ಲಿ ಹೋಗ್ಬಿಟ್ಟು ರಾಜ ಮಾತಾದ್ರೂ ಮಾತಾಡ್ತಾನೆ. ರಾಜ ಮಾತಾದ್ರೆ ಹೇಳ್ತಾನೆ ವ್ಯಾಲ್ಯೂ ಇರೋದಕ್ಕೆ ಕಣ್ಣೀರ್ ಹಾಕಿ ಅಂತಾನೆ. ಇಲ್ಲಿ ಬಂದ್ಬಿಟ್ಟು ನೀನ್ ಮಾಡಿದೆ ಸರಿ ಅಂತಾನೆ. ಸಂಘ ಮೂಲ ಫಸ್ಟ್ ಒಂದ್ ಸ್ಟ್ಯಾಂಡ್ ತಗೊಳ್ರೋ ನೀವೆಲ್ಲ. ಅಲ್ಲೂ ಅಲ್ಲೂ ಆಟ ಆಡ್ತೀರಾ, ಇಲ್ಲೂ ಆಟ ಆಡ್ತೀರಾ, ಏನ್ರ ನಿಮ್ ಬಾಳು? ಅದನ್ನೇ ಹೇಳಿದ್ ನಾನು, ಇಂಥ ಸೇಫ್ ಗೇಮ್ ಆಡೋರು ಫಸ್ಟ್ ಆಫ್ ಆಲ್ ಈ ಮೂರ್ ಜನಗಳ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ. ಅಂಡ್ ಅಭಿ ಮತ್ತೆ ಧನು ನಮ್ಮ ಗಿಲ್ಲಿ ಹತ್ರ ಕ್ಲಾರಿಟಿ ಕೇಳಕ್ ಹೋಗ್ತಾರೆ. ಟಾಸ್ಕ್ ಅಲ್ಲಿ ನಡೆದಿದ್ದ ವಿಚಾರ ಕ್ಲಾರಿಟಿ ಕೇಳಕ್ ಹೋಗ್ತಾರೆ. ಅವ್ನು ಹೇಳ್ತಾನೆ, ಡ್ರಮ್ ಹೇಳಿದ್ರೆ ಫಸ್ಟ್ ಆಫ್ ಆಲ್ ಇವ್ರು ಡ್ರಮ್ ಹೇಳಿದ್ರು, ಅದು ಒಂದು ಸ್ಟ್ರಾಟಜಿ. ನೀವು ಫಸ್ಟ್ ಆಫ್ ಆಲ್ ಡ್ರಮ್ನ ಕ್ರಾಸ್ ಆಗಿ ಇಟ್ಕೊಂಡ್ರೆ ಅದು ನಿಮ್ದು ಸ್ಟ್ರಾಟಜಿ. ಇವರು ಡ್ರಮ್ ಹೇಳಿದ್ರು, ಅದು ಒಂದು ಸ್ಟ್ರಾಟಜಿ. ಬಕೆಟ್ ಹೆಂಗ್ ಗುರು ಒದ್ದೆ ನೀನು ಅಂತ, ಇದನ್ನ ಫಸ್ಟ್ ಆಫ್ ಆಲ್ ಅದು ಕೂಡ ಸ್ಟ್ರಾಟಜಿ ಅಂತ. ಅದಕ್ಕೆ ಗಿಲ್ಲಿ ಹೇಳ್ತಾನೆ, ತಗೊಂಡೋಗಿ ಎಲ್ಲಾನು ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ಬಿಡು ಗುರು ನೀನು ಅಂತ. ತಪ್ಪೇನೈತೆ? ನೀನ್ ಎಲ್ಲಾನು ಸ್ಟ್ರಾಟಜಿ ಅಂತ ಹೇಳೋದಾದ್ರೆ ಉಸ್ತುವಾರಿ ಅಂತ ತೆರೆಯಕ್ ನಿಂತಿರ್ತಾನ ಅಥವಾ ತಟ್ಟಕ್ ನಿಂತಿರ್ತಾನ? ನಿಮ್ ಇಷ್ಟ ಬಂದಾಗ ನೀವು ಆಡೋದಾದ್ರೆ ಉಸ್ತುವಾರಿ ಅನ್ನೋದಕ್ಕೆ ಬೆಲೆ ಏನಿದೆ? ಅವ್ನು ಹೇಳ್ತಾನೆ ಆಡ್ಬೇಡಿ ಆ ರೀತಿ ಅಂತ. ನೀವು ಅದಕ್ಕೆ ಏ ಹೋಗಲ್ಲ ಬರಲ್ಲ ಅಂತ, ಅವನ ಹತ್ರ ಹೋಗಲ್ಲ ಬರಲ್ಲ ಅಂತ ಅಷ್ಟೇ. Give respect, take respect. ಇಷ್ಟು ದಿವಸ ಧನು ಅಣ್ಣ ಅಭಿ ಅಣ್ಣ ಅಂತ ಹೇಳ್ತಾನೆ ಇದ್ದಾನೆ ಅಷ್ಟೇ. ಜಗಳ ಆಡ್ಬೇಕಾದ್ರೆ ಅವ್ನು ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಿದ್ದೆ. ನೀವ್ ಯಾವಾಗ ಹೋಗಲ್ಲೋ ಬಾರಲ್ಲೋ ಅಂದ್ರೆ ಅವನು ಸ್ಟಾರ್ಟ್ ಮಾಡ್ದ.
ನೀವು ಏನೇ ಕೆಸರು ಹಚ್ಬಿಟ್ಟು ನನಗೆ ವಾಪಸ್ ಮೊಸರು ಏರಿಸಿ ಅಂದ್ರೆ ಆಗಲ್ಲ, ನಿಮಗೆ ಕೆಸರೇ ಬೀಳೋದು. ಅಂಡ್ ಕೊಡೋ ರೆಸ್ಪೆಕ್ಟ್ ನ ಭಯ ಅಂತ ತಿಳ್ಕೊಂಡವ್ರು, ಎಸ್ಪೆಷಲಿ ಧನು. ಇವನ ಗಿಲ್ಲಿ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದಕ್ಕೆ ಭಯದಲ್ಲಿ ಇದಾರೆ ಅನ್ಕೊಂಡಿದ್ರು. ಗಿಲ್ಲಿಗೆ ಭಯ ಪಡೋ ಅವಶ್ಯಕತೆನೇ ಇಲ್ಲ ಗುರು, ನೀನು ಗಿಲ್ಲಿ ಎಲ್ಲೋ ಇದ್ದಾನೆ, ನೀನೆಲ್ಲೋ ಇದೆಯಾ. ಅಂಡ್ ಸರಿಯಾಗಿ ಗುಮ್ದ ನಿನ್ನೆ ಉರ್ದು ಊರ್ ಬಾಗ್ಲಾಗ್ಬಿಟ್ಟು ಮನೆಯವರೆಲ್ಲರನ್ನು ಎತ್ಕೆಡ್ತಾವ್ರೆ ಇಂಡೈರೆಕ್ಟ್ ಆಗಿ. ಮನೆಯವ್ರನ್ನೆಲ್ಲ ನೀನ್ ಯಾರನ್ನೇ ಎತ್ಕೊಂಡಿದ್ರು ವೇಸ್ಟ್, ಅದಂತೂ ಬರ್ದಿಟ್ಕೊ. ಅಂಡ್ ಅದಾದ್ಮೇಲೆ ಟಾಸ್ಕ್ ವಿಚಾರಕ್ಕೆ ಬರೋಣ. ಟಾಸ್ಕ್ ಅಲ್ಲಿ ಫಸ್ಟ್ ಆಫ್ ಆಲ್ ಮೊದಲನೇ ಟಾಸ್ಕ್ ಅಲ್ಲಿ ಅವ್ರು ಗೆದ್ದಿರೋದ್ರಿಂದ ಅವರು ಅಭಿನ ಆಯ್ಕೆ ಮಾಡ್ತಾರೆ. ಅಭಿಗೆ ಅಮ್ಮ ಆಗ್ಬಿಡ್ತಾಳೆ ರಾಜಮಾತೆ ಇದಕ್ಕಿದ್ದಂಗೆ. ಡೌಗಳು ಸ್ಟಾರ್ಟ್ ಆಗುತ್ತೆ, ಅಮ್ಮನ ವಯಸ್ಸವ್ರಿಗೆ ಹಿಂಗೆಲ್ಲ ಮಾತಾಡೋದು ಅವೆಲ್ಲ ಮಾತಾಡ್ದೆ ಎಷ್ಟೊತ್ತು. ಅದಾದ್ಮೇಲೆ ಎರಡನೇ ಟಾಸ್ಕಿಗೆ ಬರೋಣ. ಫೋಟೋ ಇರುತ್ತೆ, ಒಂದು ಹೈಟ್ ಇರುತ್ತೆ, ಅಲ್ಲಿ ಫೋಟೋ ಕೆಳಗಡೆ ಒಬ್ರು ಫೋಟೋ ಇರ್ತಾರೆ, ಅದನ್ನ ತಳ್ಳಿ ಸ್ವಿಮ್ಮಿಂಗ್ ಪೂಲಿಗೆ ಹಾಕ್ಬೇಕು. ಅದಕ್ಕಿಂತ ಮುಂಚೆ 6 ಪ್ಲೇಟ್ಸ್ಗಳು ಕೊಟ್ಟಿರ್ತಾರೆ, ಅದನ್ನ ಇಬ್ರು ಹುಡುಗಿರು ತಗೊಂಡ್ಬಂದ್ಬಿಟ್ಟು ಹಗ್ಗಗಳನ್ನ ದಾಟಿ ಅಲ್ಲಿ ಇಡಬೇಕು. ಅದರಿಂದ ತಗೊಂಡೋಗಿ ಒಬ್ಬ ಗಂಡು ಮಗ, ಒಬ್ಬ ಮೇಲ್ ಕಂಟೆಸ್ಟೆಂಟ್ ಹೋಗ್ಬಿಟ್ಟು ಅದನ್ನ ತಳ್ಬಿಟ್ಟು ಹಾಕ್ಬೇಕು. ಸೊ ಅಲ್ಲಿ ವಿನ್ನರ್ ಆಗ್ತಾರೆ. ಸೊ ಈ ಕಡೆ ಅಶ್ವಿನಿ ಗೌಡ ಫೋಟೋ, ಈ ಕಡೆ ಗಿಲ್ಲಿ ಅವ್ರ ಫೋಟೋ ಇತ್ತು. ಸೊ ಇಲ್ಲಿ ನಮ್ಮ ಅಶ್ವಿನಿ ಅಕ್ಕ ಫಸ್ಟ್ ಆಫ್ ಆಲ್ ಧ್ರುವಂತೆ ಆಡ್ಬೇಕು, ಧ್ರುವಂತ್ ಕೇಳಿದಾಗ ನೀವೇ ಆಡ್ಬೇಕು ನೀವೇ ಆಡ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ರು. ಅದಾದ್ಮೇಲೆ ನಮ್ಮ ಧನು ಮ್ಯಾನಿಪುಲೇಟ್ ಮಾಡ್ತಾನೆ, ಇಂಡೈರೆಕ್ಟ್ ಆಗಿ ಹೇಳ್ತಾನೆ, ನಾನು ತುಂಬಾ ಚೆನ್ನಾಗಿ ಆಡ್ತೀನಿ, ನಾನು ಈ ತರದ ಆಡಿದ್ದೀನಿ, ನನಗೆ ತಾಳ್ಮೆ ಇದೆ ಅಂತ. ನೀವು ಟ್ಯಾಕ್ಸ್ ಎಪಿಸೋಡ್ ಅಲ್ಲಿ ಎಷ್ಟು ತೋರಿಸಿದ್ರೋ ಗೊತ್ತಿಲ್ಲ ನನಗೆ. ಲೈವ್ ಅಲ್ಲಿ ನೋಡಿದಾಗ ಅವ್ನು 3-4 ಸಲ ಹೇಳಿದ್ದಾನೆ, ನಾನು ಈ ತರದ್ ಆಡಿದ್ದೀನಿ, ನನಗೆ ಇದಕ್ಕೆ ತುಂಬಾ ಪೇಷನ್ಸ್ ಮುಖ್ಯ, ತಾಳ್ಮೆ ಮುಖ್ಯ, ಧ್ರುವನಲ್ಲಿ ಪೇಷನ್ಸ್ ಇಲ್ಲ, ಈ ತರದೆಲ್ಲ ಮ್ಯಾನಿಪುಲೇಟ್ ಮಾಡಿ ಇವನೇ ಆಡ್ಬೇಕು ಅನ್ನೋ ತರದನ್ನ ಅಶ್ವಿನಿ ಗೌಡ ಅವ್ರಿಗೆ ಪ್ಲಾನ್ ಮಾಡ್ತಾನೆ. ಅಶ್ವಿನಿ ಗೌಡ ಅವ್ರು ಹೋಗ್ಬಿಟ್ಟು ಧ್ರುವಂತ್ ಅವ್ರ ಹತ್ರ ಏನ್ ಮಾಡ್ತಾರೆ, ನನಗೆ ಯಾಕೋ ಅನಿಸ್ತಾ ಇದೆ, ನನಗೆ ಏನೋ ಸಿಕ್ಸ್ತ್ ಸೆನ್ಸ್ ಹೊಡಿತಾ ಇದೆ, ನೀವು ಆಡ್ಬೇಡಿ ಅಂತ ಧನುಷ್ ಆಡ್ತಾರೆ ಅಂತ. ಧನುಷ್ ಅಣ್ಣ ಬಿಡ್ತಾರ, ಊರ್ ಬಾಗ್ಲಾಗಿ ಟೀಮ್ ಮರ್ಯಾದೆನೆಲ್ಲ ಹೊರಗಡೆ ಎಲ್ಲ ಬಂದು ತೆಗೆದು ಬೈದಾಗಿ ಕಿರ್ಚಾಡ್ತಾನೆ. ಸೊ ಫೈನಲಿ ವಿಧಿ ಇಲ್ಲದೆ ಅಶ್ವಿನಿ ಗೌಡ ಅವರು ಧ್ರುವಂತ್ ಅವ್ರನ್ನ ಆಡಿಸ್ತಾರೆ. ಈ ಕಡೆ ಗಿಲ್ಲಿಗೆ ಈ ಕಡೆ ಫ್ರೆಂಡ್ಶಿಪ್ ಬಿಟ್ಕೊಡಕ್ಕಾಗಲ್ಲ, ಈ ಕಡೆ ಆಟನೂ ಬಿಟ್ಕೊಡಕ್ಕಾಗಲ್ಲ. ಸೊ ಫೈನಲಿ ಅಲ್ಲಿ ಕಾವ್ಯ ಮತ್ತೆ ರಾಶಿಕಾ ಮತ್ತೆ ಸೂರಜ್ ಆಡ್ತಾರೆ. It was a best choice ಅಂತ ನನಗನ್ಸಿದೆ ಅವ್ರ ಟೀಮ್ ಅಂತ ನೋಡಿದಾಗ. ಬಟ್ ನನಗೆ ಸೂರಜ್ ಒಂದ್ಸತಿ ಅನ್ಸುತ್ತೆ ಬೇಕು ಬೇಕು ಅಂತಾನೆ ಸೋತ್ಬಿಡ್ತಾನೆ ಅವನು ಒಂದು ಅನ್ಸುತ್ತೆ ಗುರು ನನಗೆ ನಿಜವಾಗ್ಲೂ. ಯಾಕಂದ್ರೆ ಫಸ್ಟ್ ಇಂದ ನೋಡ್ಕೊಂಬಂದ್ರೆ ಅವ್ನು ಆಕ್ಚುಲಿ ಟಾಸ್ಕ್ ಚೆನ್ನಾಗಿ ಕೆಪಾಸಿಟಿ ಇದೆ, ಎಲ್ಲ ಇದೆ, 4 ಓವರ್ ಚೆನ್ನಾಗಿ ಹಾಕಿರ್ತಾನೆ. ಅವಾಗ ಇನ್ನೊಂದು ಯಾರು ಧ್ರುವಂತ್ 1-2 ಇರ್ತಾನೆ, ಸಡನ್ ನೋಡಿದ್ರೆ ಒಂದೇ ಒಂದು 4ಕ್ಕೆ ಪರದಾಡ್ಬಿಡ್ತಾನೆ. ಸೊ ಅದು ಅಫ್ಕೋರ್ಸ್ ನನ್ಗೆ ಅದು ಬೇಕು ಅಂತ ಮಾಡ್ದ ಅಂತ ನಿನ್ನೆ ಅಂತೂ ಅನ್ಸ್ಲಿಲ್ಲ ನನಗೆ. ಬಟ್ ಕೆಲವೊಮ್ಮೆ ಅವ್ನು ಇಷ್ಟು ದಿವಸ ಮಾಡ್ಕೊಂಬಂದಿರೋದು ಅನ್ಸ್ಕೊಂಡಾಗ ಇದ್ರೂ ಇರ್ಬೋದೇನೋ ಅನ್ನೋ ಫೀಲ್ ಆಗ್ಬಿಡುತ್ತೆ ನನಗೆ. ಅಂಡ್ ಫೈನಲಿ ನಮ್ಮ 3-4 ಕಾವ್ಯ ಮತ್ತು ರಾಶಿಕರ್ ಸಕ್ಕತ್ತಾಗಿ ಆಡಿದ್ರು ಟಾಸ್ಕ್ ನ ಮಾತ್ರ ನೆಕ್ಸ್ಟ್ ಲೆವೆಲ್. ಒಂದೇ ಒಂದ್ಸತಿ ಬೀಳಿಸಿದೆ, ಅಷ್ಟು ನೀಟಾಗಿ ಒಳ್ಳೆ ಒಂದು ಕಾಂಬಿನೇಷನ್ ಅಲ್ಲಿ ತಂದ್ಬಿಟ್ಟು ಎಲ್ಲ ಪ್ಲೇಯರ್ಸ್ ಗಳನ್ನ ಇಡ್ತಾರೆ. ಈ ಕಡೆ ನಮ್ಮ ಜಾನಿ ಮತ್ತೆ ರಿಷಬ್ ಅವ್ರು ಪರದಾಡ್ಕೊಂಡು 50 ಸತಿ ಬೀಳಿಸ್ಕೊಂಡು ತಗೊಂಡ್ಬಂದು ಇಡ್ತಾರೆ. ತುಂಬಾ ಲೀಡಲ್ಲಿ ಇದ್ದಿದ್ದು ಸೂರಜ್, ಅಂದ್ರೆ ಗಿಲ್ಲಿ ಅವರ ತಂಡ. ಆಲ್ಮೋಸ್ಟ್ 3-4 ಪ್ಲೇಟ್ ಹಾಕಿದಾಗ ಧ್ರುವನ್ ಸ್ಟಾರ್ಟ್ ಮಾಡ್ತಾನೆ ತಡ್ಕಾಡ್ಕೊಂಡು ತಡ್ಕಾಡ್ಕೊಂಡು. ಬಟ್ ಧ್ರುವನ್ ಪ್ಲೇಟ್ ರಿಯಲಿ ವೆಲ್, ಸಿಕ್ಕಾಪಟ್ಟೆ ಸಖತ್ತಾಗಿ ಆಡ್ದ.
ಸಡನ್ ಆಗಿ 4-1 ಇದ್ದಿದ್ದು 5 ಹೋದ್ರು, ಇವ್ರು 4ನೇದು 5 ಆಗ್ಲೇ ಇಲ್ಲ. ಸೊ ಎಲ್ಲ ಒಂದ್ ಕಡೆ ಧ್ರುವಂತ್ ಅವ್ರು ಸಿಕ್ಕಾಪಟ್ಟೆ ಎಫರ್ಟ್ ಆಗಿ ತುಂಬಾ ಕಾನ್ಸಂಟ್ರೇಟ್ ಮಾಡಿ ಆಡಿ ಕೊನೆಗೂ ಅವರ ತಂಡನ ಗೆಲ್ಸ್ಕೊಡ್ತಾರೆ. ಗೆಲ್ಸ್ಕೊಟ್ಟಾಗ ಗೆದ್ರು ಮುಚ್ಕೊಂಡು ಇರ್ಬೇಕು ಅಲ್ಲಿಗೆ. ಅದನ್ನ ಬಿಟ್ಬಿಟ್ಟು ಇನ್ನೇನು ಹೋಗ್ಬಿಟ್ಟು ಇವಾಗ ಗೆದ್ದಿರೋದೇ ಧ್ರುವಂತಿಂದ ಅಲ್ವಾ, ಹಂಗಾಗಿ ಅದನ್ನ ಗಿಲ್ಲಿ ಅನೌನ್ಸ್ ಮಾಡ್ತಾ ಇರ್ತಾನೆ, ಧ್ರುವಂತ್ ಅವರಿಂದ ಗೆದ್ರು ಅಂತ ಧ್ರುವಂತ ಹೊಗಳಿ. ಈ ಯಾಕಂದ್ರೆ ಫಸ್ಟ್ ಆಫ್ ಆಲ್ ನೀವೇ ಟೀಮ್ ಮೇಲೆ ನೀನ್ ಆಡಕ್ಕೆ ಯೋಗ್ಯತೆ ಇಲ್ಲ ಅಂತ ತೆಗ್ದಾಕ್ದವ್ರನ್ನ ಅವ್ರು ಸ್ಟ್ಯಾಂಡ್ ತಗೊಂಡು ಅವ್ನು ಆಡಕ್ ಬಂದಿರೋದು. ಸೊ ಹಂಗಾಗಿ ಅದನ್ನ ಹೇಳ್ಬಿಟ್ಟು ಧ್ರುವ ಗಿಲ್ಲಿ ಹೇಳಕ್ ಹೋಗ್ತಿದ್ದಾನೆ ಅವನ ಒಂದು ಸ್ಟೈಲಲ್ಲಿ. ಇದೇ ಎಲ್ಲೊಂದ್ ಕಡೆ ಅಶ್ವಿನಿ ಗೌಡ ಟ್ರಿಗರ್ ಆಗ್ಬಿಟ್ಟು ನೀನ್ ಮಾತಾಡಲೇ ಮಾಡೋಣ ಅಂತ ಅರ್ಧಕ್ಕೆ ನಿಲ್ಸ್ಬಿಟ್ಟು ಇವಳು ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಾನು ಅನೌನ್ಸ್ ಮಾಡ್ಬೇಕು, ನೀನಲ್ಲ, ನಿನ್ ಟೀಮ್ ನೀನ್ ನೋಡ್ಕೊಂಡು ನನ್ನ ಟೀಮ್ ನಾನು ನೋಡ್ಕೋಬೇಕು ಆಕ್ಚುಲಿ ಅಂತ ಹೇಳ್ಬಿಟ್ಟು ಹೋಗಿ ಕೂತ್ಕೋತಾನೆ. ಹೋಗಲು ಬೇಕಾಗಿಲ್ಲ, ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ ಅಂತ ಇವಳು ಹೇಳ್ತಾಳೆ. ಒಬ್ಬ ಕಾಮಿಡಿಯನ್ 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 ರೀತಿ ಮಾತಾಡ್ಬೋದಾ, ಕಾಮಿಡಿಯನ್ ಈ ರೀತಿ ರಿಯಾಕ್ಟ್ ಮಾಡ್ಬೋದಾ? ಕಾಮಿಡಿ ಮಾಡ್ಬೇಕಾದ್ರೆ ಬರೀ ಕಾಮಿಡಿ ಬಿಟ್ಟು ಬೇರೆ ಏನೂ ಮಾಡಕ್ ಬರಲ್ಲ ಅಂತೀರಾ. ಕಾಮಿಡಿಯನ್ ಸೀರಿಯಸ್ ಆದ್ರೆ ನವರಂಧ್ರಗಳಲ್ಲೂ ಉರ್ಕೊಂಡು ಬಾಯಿಗೆ ಬಂದಿದ್ದು ಮಾತಾಡಕ್ ಸ್ಟಾರ್ಟ್ ಮಾಡಿದೀರ. ಅದಕ್ಕೆ ಹೇಳೋದು ಮೆನ್ ಈಗೋನ ಅಷ್ಟು ಸುಲಭವಾಗಿ ಕೆಣಕಬಾರ್ದು ಅಶ್ವಿನಿ ಗೌಡ ಅವ್ರಿಗೆ. ಅವ್ರು ಹೋಗ್ಬಿಟ್ಟು ಈಗೋದಲ್ಲಿ ಕುತ್ಕೋತಾನೆ, ಅನೌನ್ಸ್ ಮಾಡಲ್ಲ. ಅಂಡ್ ಇಡೀ ಮನೆಯವರು ಹೇಳ್ತಾರೆ, ರಘು ಹೇಳ್ತಾರೆ, ಧನು ಹೇಳ್ತಾರೆ, ಕಾವ್ಯ ಅವ್ರು ಹೇಳ್ತಾರೆ. ಅದಕ್ಕೆ ಹೇಳಿದ್ ನಾನು ಎಲ್ಲರೂ ಮೂಗು ತೋರ್ಸೋಕ್ ಹೋಗ್ಬಿಡಿ ಕೆಲವೊಂದು ವಿಚಾರಕ್ಕಿಂತ. ಗಿಲ್ಲಿ ಯಾವ ಮಾತು ಯಾವನ್ ಮಾತು ಕೇಳಿದ್ರೆ ಅವನ ಸ್ಟ್ಯಾಂಡಿಗೆ ಅವ್ನು ನಿಂತ್ಕೋತಾನೆ ಫೈನಲಿ. ಕಾವ್ಯಂಗೂ ಅಷ್ಟೇ, ಅವ್ನು ಕೊಡೋ ರೆಸ್ಪೆಕ್ಟ್ ಅವ್ರಿಗೂ ಕೊಟ್ಟಿದ್ದ. ಅದಾದ್ಮೇಲೆ ಅವನು ಸ್ಟ್ಯಾಂಡಿಗೆ ಅವ್ನು ಮುಖ್ಯ ಆಯ್ತು, ಅವ್ನು ಕೊಡ್ಲಿಲ್ಲ, ಅವ್ರ ಮಾತನ್ನ ಕೇಳಿಲ್ಲ ಅವನು. ಸೊ ಫೈನಲಿ ಬಿಗ್ ಬಾಸ್ ಅವರೇ ಅನೌನ್ಸ್ ಮಾಡ್ತಾರೆ, ಹೋಗಿ ಹೇಳಿ ಅಂತ. ಬಿಗ್ ಬಾಸ್ ಹೇಳಿದ್ಮೇಲೆ ಗಿಲ್ಲಿ ಬಂದ್ಬಿಟ್ಟು ಅನೌನ್ಸ್ ಮಾಡ್ತಾನೆ. ಅವಾಗ್ಲೂ ಕೂಡ ಅವ್ನು ಹೇಳೋದು ಧ್ರುವಂತ ರೆಡ್ ತಂಡ ಗೆದ್ದಿದೆ ಅಂತ. ಸೊ ಅದನ್ನ ಮುಂಚೆ ಅನೌನ್ಸ್ ಮಾಡಕ್ಕೆ ಅಶ್ವಿನಿ ಗೌಡ ಅವ್ರು ಬಿಟ್ಟಿದ್ರೆ ಅನೌನ್ಸ್ ಮಾಡ್ಬಿಟ್ಟು ಆರಾಮಾಗಿ ಹೋಗಿ ಕೂತಿರೋನು. ಅದನ್ನ ಮಧ್ಯಕ್ಕೆ ನಿಲ್ಸಿ ಇಷ್ಟೆಲ್ಲ ಡ್ರಾಮಾ ಕ್ರಿಯೇಟ್ ಮಾಡಿದ್ದೆ ಅಶ್ವಿನಿ ಗೌಡ ಅವರು. ನಿನ್ನೆ ನೀವೆಲ್ಲ ಏನ್ ಪ್ರಮಾದ ನೋಡಿದ್ರೆ ರಘು ಮತ್ತೆ ಅಶ್ವಿನಿ ಗೌಡ ಅವರ ಜಗಳ ಅದು ಇವತ್ತು ಟೆಲಿಕಾಸ್ಟ್ ಆಗುತ್ತೆ. ಯಾಕಂದ್ರೆ ನಿನ್ನೆನೆ ಒಂದು ಮನ ಇದ್ದಿದ್ರಿಂದ ಅವ್ರಿಗೆ ಟೆಲಿಕಾಸ್ಟ್ ಮಾಡಕ್ ಆಗಿಲ್ಲ ಅನ್ಸ್ತದೆ. ಇವತ್ತಿನ ಎಪಿಸೋಡ್ ಅಲ್ಲಿ ಅದನ್ನೆಲ್ಲ ನೋಡ್ತೀರಾ ನೀವು. ಸೊ ಇಷ್ಟು ಇವತ್ತಿನ ಸಂಕ್ಷಿಪ್ತವಾದ ವಿವರ. ನಿಮ್ಗೇನ್ ಅನ್ನಿಸ್ತು, ಯಾರ್ಯಾರು ತಪ್ಪು ಅನಿಸ್ತು, ಯಾರ್ಯಾರು ಸರಿ ಅನ್ಸಿತು? ಹಾಗಂತ ನಾನು ಗಿಲ್ಲಿ ಮಾಡೋದನ್ನೆಲ್ಲ ಸರಿ ಅಂತ ಹೇಳ್ತೀರಾ ಗುರು. ಫಸ್ಟ್ ಸ್ಟಾರ್ಟ್ ಮಾಡೋದು ಯಾರು ಅನ್ನೋದು ಮುಖ್ಯ ಯಾವಾಗ್ಲೂ ಅಷ್ಟೇ. ಸುದೀಪ್ ಸರ್ ಹೇಳ್ತಾರಲ್ಲ, ನಾನು ಸ್ಟಾರ್ಟ್ ಮಾಡಿದಿರೋ ಯುದ್ಧನ ನಾನು ಹೇಗೆ ಮುಗಿಸ್ತೇನೆ ಅನ್ನೋದನ್ನ ಕೇಳಲೇಬೇಡಿ ಅಂತ. ನನಗೆ ಗಿಲ್ಲಿ ಮಾಡೋದನ್ನೆಲ್ಲ ಸರಿ ಅಂತ ಹೇಳ್ತಿಲ್ಲ. ಗಿಲ್ಲಿ ಕರೆಕ್ಟಾಗಿ ಹೋಗಿ ಅಲ್ಲಿ ಫಸ್ಟಾಗಿ ಅವ್ನಿಗೆ ಆಗ್ಬಿಟ್ಟು ಅವ್ನು ಹೋಗಿ ಅವನದೇ ಆದ ಅವ್ನು ಏನಾರ ಹೆಂಗಾರ ಅನೌನ್ಸ್ ಮಾಡಲಿ, ಅದು ಅವನದೇ ಆದಂಥ ಸ್ಟೈಲಲ್ಲಿ ಅವ್ನು ರೆಡ್ ತಂಡ ವಿನ್ ಆಗಿದೆ ಅಂತ ಅನೌನ್ಸ್ ಮಾಡ್ತಾ ಇದ್ದ. ಅವ್ನ ಸ್ಪೇಸ್ ಅವನು ಕೊಡ್ಬೇಕಲ್ವಾ, ಅದ್ರ ಮಧ್ಯೆ ನಿಲ್ಸಿ ಮಾತಾಡೋದು ಅವಶ್ಯಕತೆ ಏನಿತ್ತು? ಅದಾದ್ಮೇಲೆ ಅವ್ನು ಹೇಳ್ತಾನೆ ನಾನು ಹೇಳ್ಬೇಕು ಅಂತ. ಸರಿ ಆಯ್ತು ಹೇಳು ಅಂತ ಹೇಳಿದ್ರೆ ಮುಗಿದೋಗಿರೋದು. ನೀನ್ ಹೇಳ್ಬೇಡ ಹೋಗಲು, ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದವರು ಇವರು. ಸೊ ನೀನ್ ಸ್ಟಾರ್ಟ್ ಮಾಡ್ಬಿಟ್ಟು ಯುದ್ಧ ನಾನು ನೀನು ಹಿಂಗೆ ಮುಗಿಸ್ಬೇಕು ಅಂದ್ರೆ ಅದಾಗಲ್ಲ. ಸೊ ಗಿಲ್ಲಿ ಅವನು ಈಗ ಹರ್ಟ್ ಆಯ್ತು, ಅವ್ನು ಸ್ಟ್ಯಾಂಡ್ ಅವ್ನು ತಗೊಂಡ. ಕೆಲವ್ರಿಗೆ ಅದು ಕ್ರೂರಿ ಅನ್ಸ್ಬೋದು, ಕೆಲವ್ರಿಗೆ ಅದು ತಪ್ಪು ಅನ್ಸ್ಬೋದು. ಬಟ್ ನನ್ಗನ್ಸಿದ್ದು ಅವನ ಹತ್ರ ಆ ಜಗಳನ ಸ್ಟಾರ್ಟ್ ಮಾಡಿರ್ಲಿಲ್ಲ ಅನ್ನೋದು. ಸೊ ಅಂಡ್ ಎಲ್ಲ ಯಾವಾಗಲೂ ಗಿಲ್ಲಿ ಪರವಾಗಿ ಮಾತಾಡ್ತೀರಾ ಅಂತ ಒಂದು 100ರಲ್ಲಿ ಒಂದು 5 ಜನ ಅಂದ್ರೆ ಕಮೆಂಟ್ಸ್ ಹಾಕಿರ್ತೀರ ನನಗೆ. ಸರಿಯಾಗಿರೋರ್ ಬಗ್ಗೆ ಮಾತಾಡ್ಬೇಕು.
ತಪ್ಪು ತಪ್ಪಾಗಿ ಬಾಯಿಗೆ ಬಂದಂಗೆ ಆಟಾಡಿ, ಏಕವಚನದಲ್ಲಿ ಮಾತಾಡಿ, ಇವತ್ತಿನವರೆಗೂ ಗಿಲ್ಲಿ ಯಾರಿಗೂ ಏಕವಚನದಲ್ಲಿ ಮಾತಾಡಲ್ಲ. ಅಂದ್ರೆ ಕಾಮಿಡಿ ಮಾಡ್ಬೋದು ನೀನು, ಅವನು, ಅವಳು, ಇವಳು ಅಂತ. ಜಗಳ ಅಂತ ಬಂದಾಗ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತಾನೆ. ಎಲ್ಲಿವರೆಗೂ 50 ದಿವಸದವರೆಗೂ ತಡೆದಿದ್ದಾನೆ. ಆ ಅಮ್ಮ ಬಂದ್ಬಿಟ್ಟು ಹೋಗಲ್ಲ ಬಾರಲ್ಲ ಅಂತ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾರ? ಈ ಜಾನ್ವಿ ಹರ್ಕೊಂಡು ನಾಯಿ ಕಿರ್ಚಾಡ್ತಾರೆ, ಸುಮ್ಮನೆ ಇರ್ತಾರ? ಸೊ ಎಲ್ಲೋ ಒಂದ್ ಕಡೆ ಒಂದು ಟ್ರಿಗರಿಂಗ್ ಪಾಯಿಂಟ್ ಅಂತ ಇರುತ್ತೆ, ವಾಪಸ್ ಕೊಡ್ತಾನೆ. ಅಂಡ್ ಏಕವಚನದಲ್ಲಿ ಮಾತಾಡೋದು ದೊಡ್ಡ ವಿಷಯನೇ ಅಲ್ಲ ಗುರು. ನಾವೆಲ್ಲರೂ ಮಾತಾಡ್ತೀರಿ, ನೀವೆಲ್ಲರೂ ಮಾತಾಡ್ತೀರಾ. ಕಂಪ್ಯಾರಿಟಿವ್ಲಿ ರಾಜಮಾತೆ ಮತ್ತೆ ನಮ್ಮ ಬಕೆಟ್ ಜಾನ್ವಿ ಅವ್ರಿಗೆಲ್ಲ ಕಂಪೇರ್ ಮಾಡ್ಬಿಟ್ರೆ ಫಾರ್ ಫಾರ್ ಬೆಟರ್. ಅಂಡ್ ರಘು ಅವ್ರ ಗುಮ್ಮತ್ತ ನೋಡ್ಬೇಕಿತ್ತು ನಿನ್ನೆ, ಬಟ್ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ತೀರಾ ಎಲ್ಲರೂ ನೀವು. ಅಂಡ್ ನೀವೇನೇ ಹೇಳಿ, ನನಗೆ ಪರ್ಸ್ನಲಿ ಯಾರ್ದಾದ್ರು ಒಂದು ತುಂಬಾ ಬಾಂಡ್ ಇಷ್ಟ ಅಂದ್ರೆ ಈ trio, first of all Raghu, Gilli, Rakshita Shetty ತುಂಬಾ ಇಷ್ಟ ನನಗೆ. ಅದರಲ್ಲಿ ರಘು ಮತ್ತೆ ಗಿಲ್ಲಿ ಅವ್ರದ್ದು ಕಾಂಬೋ ಇದೆಯಲ್ಲ, ಎಸ್ಪೆಷಲಿ ನಾವು ಹುಡುಗರುಗಳಾಗಿರೋದ್ರಿಂದ ಫ್ರೆಂಡ್ಶಿಪ್ ಅನ್ನೋದು ಬೇಗ ಕನೆಕ್ಟ್ ಆಗುತ್ತೆ. ಅವ್ರ ಬಾಂಡ್ ನೆಕ್ಸ್ಟ್ ಲೆವೆಲ್ ಗುರು ಅದು. ಅಂಡ್ ಅದಾದ್ಮೇಲೆ ಗಿಲ್ಲಿ ಮತ್ತೆ ರಕ್ಷಿತ್ ಅದು, ಅವರಿಬ್ರು ಏನು ಅಷ್ಟೊಂದು ಮಾತಾಡಲ್ಲ, ಅಷ್ಟೊಂದು ಜೊತೆಲಿ ಇರಲ್ಲ, ಏನಿರಲ್ಲ, ಬಟ್ ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಡಲ್ಲ ಅವರು. ಸೊ ಅದೊಂದು ಪ್ಯೂರೆಸ್ಟ್ ಬಾಂಡ್ ಇದೆ. ಅಣ್ಣ ತಂಗಿನೋ ಫ್ರೆಂಡ್ಸೋ ಮತ್ತೊಂದು ಗೊತ್ತಿಲ್ಲ ನನಗೆ. ಸೊ ಅದೊಂಥರ ಮಜಾ ಇದೆ ಆ ಟ್ರಯೋ. ಬೇರೆಯವ್ರು ಯಾರೇ ಇವ್ರಿಗೆ ಬೆನ್ನಿಗೆ ಚೂರಿ ಹಾಕಿದ್ರು ಇವ್ರು ಮೂರು ಜನದಲ್ಲಿ ಇವ್ರು ಹಾಕಲ್ಲ ಅನ್ನೋ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಆ ವ್ಯಕ್ತಿತ್ವಗಳು ಹಾಗಿದೆ. ಅಂಡ್ ಇವ್ರು ಮೂರು ಜನದಲ್ಲಿ ಯಾರೇ ಗೆದ್ರು ನನಗೆದ್ರು ಬೇಜಾರಿಲ್ಲ. ನಿಮ್ಗೆ ಅನಿಸ್ತದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ರಿಯಲ್ ವ್ಯಕ್ತಿತ್ವಗಳು, ಮುಖವಾಡಗಳಿಂದ ಬದುಕ್ತಾ ಇರೋರು, ಅವ್ರಿಗೆ ಇಷ್ಟ ಬಂದಂಗೆ ಆಡ್ತಾ ಇರೋರು ಇವ್ರುಗಳೇ. ಇವ್ರು ಬಿಟ್ರೆ ಇನ್ನೊಬ್ಬ ವ್ಯಕ್ತಿ ಜೆನ್ಯೂನ್ ವ್ಯಕ್ತಿ ಅಂದ್ರೆ ಮಾಳು. ಬಟ್ ಮಾಳು ಏನಂದ್ರೆ ಈ ಎಲ್ಲೂ ಸ್ಟ್ಯಾಂಡ್ಗಳು ತಗೊಳಲ್ಲ, ಎಲ್ಲೂ ಮಾತಾಡಲ್ಲ, ಟಾಸ್ಕ್ ಅಲ್ಲಿ ಒಂದ್ ಕಡೆ ಅವ್ರ ಪರವಾಗಿ ಅವ್ರು ಮಾತಾಡಿ ಆಟ ಆಡಕ್ ಬರಲ್ಲ, ಎಂಟರ್ಟೈನ್ಮೆಂಟ್ ಎಲ್ಲ ಕಾಣಿಸ್ತಾರೆ. ಸೊ ಇವ್ರು ಮೂರು ಜನ ಬಿಟ್ಟರೆ ತುಂಬಾ ಜೆನ್ಯೂನ್ ಆಗಿ ನನಗೆ ಕಾಣೋದು ಎಸ್ಪೆಷಲಿ ಮಾಳು. ಬಟ್ ಬೇರೆ ಇವರೆಲ್ಲ ಕ್ರೈಟೇರಿಯಾಗಳಲ್ಲಿ ಅವ್ರು ಫಿಟ್ ಆಗ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ ಪ್ರಕಾರ ಏನಿಸ್ತದೆ ಇವತ್ತಿನ ಎಪಿಸೋಡ್ ಅಂತ ಕಮೆಂಟ್ ಮಾಡಿ. ಈ ವಾರ ಯಾರ ಮನೆಗೆ ಹೋಗ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ. ಅಂಡ್ ನೀವು ಯಾರ ಕ್ಯಾಪ್ಟನ್ಸಿಗೆ ವೆಯ್ಟ್ ಮಾಡ್ತಿದ್ರೆ ಬಿಗ್ ಬಾಸ್ ಮನೇಲಿ ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ನ ಮುಗಿಸೋಣ. Signing off, love you all. ಮತ್ತೊಂದು ಎಪಿಸೋಡ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬಾಯ್ ಬಾಯ್.